ಹರಿಯೋಂ. ಹೀಗೆ ಒಂದು ನಾವು ಸನಾತನ ಅಂದರೆ ನಾವು ಅದಕ್ಕೆ ಹಿಂದೂ ಧರ್ಮ ಹೇಳ್ತೇವೆ, ಆದರೆ ನಾನು ಹೇಳೋದು ಸನಾತನ ಧರ್ಮದ ಆಚಾರ ವಿಚಾರಗಳ ಬಗ್ಗೆ ಒಂದು ಸಣ್ಣ ಒಂದು ಚಿಂತನೆ ಮಾಡುವಂತೆ ನಾವು ಏನೇನು ಮಾಡಬೇಕು, ಏನೇನು ಮಾಡಬಾರ್ದು ಅಂತ ಪ್ರಶ್ನೆಗಳು ಬರ್ತದೆ. ಹಾಗಾಗಿ ಇದು ತುಂಬ ಉದ್ದ ಇಲ್ಲ, ಶಾರ್ಟಾಗಿ ಹೇಳಲಿಕ್ಕೆ ನೋಡ್ತೇನೆ ನಾನು. ನಾನು ಒಂದೇ ಹೇಳ್ತೇನೆ. ಮೊದಲು ನಾವು ನಿಮ್ಮ ನಿಮ್ಮ ಇಷ್ಟ ದೇವರು, ನಿಮ್ಮ ಕುಲದೇವರು, ಅವರ ಒಂದು ಭೇಟಿಯನ್ನು ನೀವು ವಾರಕ್ಕೊಮ್ಮೆ ಆದರೂ ಮಾಡಬೇಕು. ದೇವಸ್ಥಾನಕ್ಕೆ ಹೋಗುವಂಥದ್ದು. ಕಾರ್ಕಳದವರಿಗೆ ಇಷ್ಟ ದೇವರು ವೆಂಕಟರಮಣ, ಅಲ್ಲಿ ಹೋಗಿ ನೀವು ಶನಿವಾರ ಅಂತ ನೀವು ನೋಡಬೇಕಂತಿಲ್ಲ, ಹೆಚ್ಚಿನವರು ಶನಿವಾರ ಬರ್ತಾರೆ, ಅದು ಓಕೆ. ಅಲ್ಲಿ ನಾನು ಕೆಲವೆಲ್ಲ ನೋಡಿದ್ದು ಉಂಟು. ಅದಕ್ಕೆ ನೀವು ಅಲ್ಲಿ ಬಂದವರು ಒಂದು ದೇವರಿಗೆ ಏನಾದರೂ ಒಂದು ಸಮರ್ಪಣೆ ಮಾಡುವಂಥದ್ದು, ಅವರ ಹತ್ರ ಇಲ್ಲ ಅಂತಲ್ಲ, ನನ್ನ ಪ್ರೀತಿಯ ದ್ಯೋತಕವಾಗಿ ಒಂದು ಹಣ್ಣುಕಾಯಿಯ ಅಥವಾ ಒಂದು ಕೊಡುವಂಥದ್ದು ಎಲ್ಲ ಕೊಟ್ಟು ತೀರ್ಥ ಎಲ್ಲ ತಗೊಂಡು. ಈಗ ಒಂದು ನಾನು ನೋಟು ಮಾಡಿದ್ದೇನೆ, ಅದು ತಪ್ಪಾದ ನಡವಳಿಕೆ, ದಯವಿಟ್ಟು ಮಾಡಬೇಡಿ. ನಾವಲ್ಲಿ ಎರಡು ದೇವರಿಗೆ ಪ್ರದಕ್ಷಿಣೆ ಅಂದರೆ ದೇವರನ್ನು ಆ ಪ್ರದಕ್ಷಿಣೆ ಮಾಡೋದು ನಾವು ಅಪ್ರದಕ್ಷಿಣೆ ಅಲ್ಲಲ್ವಾ, ನಾವು ದೇವರನ್ನು ಬಲಬದಿಯಲ್ಲಿ ಇಟ್ಕೊಂಡು ತಿರುಗೋದು ಅಂತ ಅವರು ನನ್ನೊಟ್ಟಿಗಿದ್ದಾರೆ ಅಂತೇಳಿ ನೀವು ಫೀಲ್ ಮಾಡಿಕೊಂಡು ಸುತ್ತು ತೆಗೆದು ಬರುವಂಥದ್ದು. ಈಗ ಅಲ್ಲಿ ನಾವು ಇದು ಹಾಕ್ಲಿಕ್ಕೆ ಉಂಟು, ಎಂಥದ್ದು ಸಾಷ್ಟಾಂಗವ ಅಥವಾ ಇನ್ನೊಂದು ಹಾಕ್ಲಿಕ್ಕೆ ಉಂಟು. ತುಂಬ ಜನ ಈಗ ಮಧ್ಯದಲ್ಲಿ ಹಾಕ್ತಾ ಇದ್ದಾರೆ. ಶಾಸ್ತ್ರದಲ್ಲಿ ಅದು ನಿಷೇಧ ಉಂಟು. ಅದು ಯಾರು ಮಾಡ್ಬೋದು ಹೇಳಿದರೆ ಅಂತಹ ಒಂದು ನಿಷ್ಠೆಯಲ್ಲಿದ್ದವರು, ಅನುಷ್ಠಾನದಲ್ಲಿದ್ದವರು, ಸ್ವಾಮಿಗಳು ಕೆಲವರೆಲ್ಲ ಅಲ್ಲಿ ಹಾಕ್ಬೋದು. ಉಳಿದವರು ದೇವರ ಬಲಬದಿಯಲ್ಲೇ ಹಾಕಬೇಕು. ಹೆಂಗಸರು ಸಾಷ್ಟಾಂಗ ಹಾಕಬಾರ್ದು. ಹೆಚ್ಚಿನವರು ಈ ನಾಲೆಜ್ ಹೆಚ್ಚಿನ ಮಹಿಳೆಯರಿಗೆ ಉಂಟು, ಯಾರು ಹಾಕಿದ್ದು ನಾನು ನೋಡಲಿಲ್ಲ. ಯಾಕಂದರೆ ಅವರು ಪ್ರಕೃತಿಗೆ ಇದಾದ್ರಿಂದ ಅವರ ಕೆಲವು ಅಂಗಗಳು ಪ್ರಕೃತಿಗೆ ನೆಲಕ್ಕೆ ತಾಗಬಾರ್ದಂತ ಶಾಸ್ತ್ರ ಹೇಳ್ತಾ ಉಂಟು. ನಾವು ಸಹ ಅಷ್ಟಾಂಗ ಮಾತ್ರ ತಾಗಿಸ್ಬೇಕು, ಕೆಲವರು ನವಾಂಗ ತಾಗಿಸ್ತಾರೆ. ನಾನು ಹೇಳುವುದಿಲ್ಲ, ನೀವು ಅರ್ಥ ಮಾಡ್ಕೊಳ್ಳಿ ಏನಂತ. ನೀವು ಸಾಷ್ಟಾಂಗ ಹಾಕೋದನ್ನು ಮನೆಯಲ್ಲಿ ಅಭ್ಯಾಸ ಮಾಡಿಕೊಂಡು ಬಂದು ಸಾಷ್ಟಾಂಗ ಹಾಕಿ ಒಟ್ರಾಶಿ. ಮತ್ತೆ ನೀವು ಸಾಷ್ಟಾಂಗ ಹಾಕುವಾಗ ಬೇರೆಯವರಿಗೆ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕು. ಅದೊಂದು, ಅದು ನೀವು ಅದೆಲ್ಲ ನಾವು ಕಲಿಬೇಕು. ಬಂದರು ಬಡಕ್ಕ ಅಂತೇಳಿ ಬಿದ್ದರು ಅಲ್ಲ, ನೀವು ದೇವರ ಎದುರಿಗೆ ಹಾಕಲಿಕ್ಕೆ ಇಲ್ಲವೇ ಇಲ್ಲ. ಕೆಲವರು ಹಾಕಿದ್ದಾರೆ, ಹಾಕ್ತಾರೆ. ದಯವಿಟ್ಟು ಇದನ್ನು ಒಂದು ಸರಿಯಾದದ್ದನ್ನು ಮಾಡಿ. ಸರಿಯಾದದ್ದನ್ನು ಮಾಡಬೇಕಾದ್ರೆ ದೇವರ ಬಲಬದಿ, ಯಾಕಂದರೆ ದೇವರ ಕೈಯಿಂದ ಬರುವಂಥ ಆಶೀರ್ವಾದ ನಮಗೆ ಅಲ್ಲಿ ಸಿಗುವಂಥದ್ದು. ಅವರದ್ದು ಅವರ ಮಧ್ಯದಿಂದ ಬರುವಂಥ ಅಷ್ಟು ಆ ಒಂದು ಎಂತ ಹೇಳ್ತಾರೆ ಶಕ್ತಿಯನ್ನು ತಿಳ್ಕೊಳ್ಳುವಂಥದ್ದು ಜನಸಾಮಾನ್ಯರಿಗೆ ಉಂಟಂತ ನಾನು ಭಾವಿಸೋದಿಲ್ಲ. ಮತ್ತು ನಿಮಗೆ ಧೈರ್ಯ ಇದ್ದರೆ ನೀವು ಹಾಕಿ, ನನಗೆ ಗೊತ್ತಿಲ್ಲ, ಅಲ್ಲಿ ಯಾರೂ ಹೇಳೋದಿಲ್ಲ ಹಾಕ್ಬಿಡಿ ಅಂತ. ನನಗೆ ಸಣ್ಣದಿರುವಾಗ ಜೋರು ಮಾಡಿದ್ದಾರೆ, ಏ ಅಂಗಲನಾರೆ ಅಂತ.
ಹಾಗಾಗಿ ನಾನು ಇದು ಅಷ್ಟು ನೆನಪಿಟ್ಕೊಂಡು ಹೇಳ್ತಾ ಇದ್ದೇನೆ. ಮತ್ತು ಅದು 15 ನಿಮಿಷ ಕೂತ್ಕೊಳ್ಳುವಂಥದ್ದು, ಒಂದು ಬದಿಯಲ್ಲಿ ಕೂತ್ಕೊಂಡು ಒಂದು ದೇವರ ನಾಮಸ್ಮರಣೆ ಮಾಡುವಂಥದ್ದು ನಿಮಗೆ it gives more result. ಬಡ್ಕ ಬಂದು ಎರಡು ಸುತ್ತ ಹಾಕಿ ನಮಸ್ಕಾರ ಹಾಕಿ ಹೋದರೆ ನಿಮಗೆ ಒಂದು ಚಮಚ ಕಾಫಿ ಕುಡಿದ ಹಾಗೆ, ಒಂದು ಗ್ಲಾಸ್ ಕಾಫಿ ಕುಡಿದ್ರೆ ಸಮಾಧಾನ ಆಗುತ್ತೆ. ಹಾಗೆ ಒಂದು 15 ನಿಮಿಷ ಕೂತ್ಕೊಂಡಾಗ ನಿಮ್ಮ ಶರೀರದಲ್ಲಿ, ಮನಸ್ಸಿನಲ್ಲಿ ಒಂದು ಒಂದು ವೈಬ್ರೇಷನ್ ಆಗಿ ನಿಮಗೆ ಒಳ್ಳೆಯ ಫಲ ಸಿಗ್ತದೆ. ಅದಕ್ಕಾಗಿ ನೀವು ಅದನ್ನು ಮಾಡಬೇಕಾದ. ಮತ್ತು ಇಂಥದ್ದೇ ಕೆಲವೆಲ್ಲ ನಿಷೇಧ ಉಂಟು. ಕೆಲವು ನಾವು ಹಣ್ಣುಕಾಯಿ ಕೊಡುವಾಗ ಅಥವಾ ಹೂ ಕೊಡುವಾಗ ಕೆಲವೆಲ್ಲ ನಮ್ಮಲ್ಲಿ ನಾವು ಆ ಹೂವನ್ನು ಕೊಡೋದಿಲ್ಲ. ಸ್ವಲ್ಪ ನೀವು ಗಮನಿಸಿ, ಭಟ್ರ ಹತ್ರ ಕೇಳಿ ಯಾವುದು ಕೊಡಬಾರ್ದು, ಹೇಗೆ ಮಾಡಬಾರ್ದು. ಇದೆಲ್ಲ ಯಾಕೆ ಬೇಕು ಹೇಳಿದರೆ, ನಾವು ಇದು ಸ್ವಲ್ಪ ಸರಿಯಾದದನ್ನು ಮಾಡ್ತಾ ಹೋದರೆ ಸರಿಯಾದದ್ದೇ ಆಗ್ತದೆ. ಮಾಡಬಾರ್ದು ಮಾಡಿದರೆ ಆಗಬಾರ್ದು ಆಗ್ತದೆ ಅಷ್ಟೇ. ಮಾಡಬಾರ್ದು ಮಾಡಿದಾಗ ಎಂತ ಇಲ್ಲ, ನಿಮಗೆ ಅದು ಒಂದು ಪ್ರಾಬ್ಲಮ್ ಕೊಡುವ ಸಾಧ್ಯತೆ ಉಂಟು. ಇಲ್ಲ, ನಾನು ದೇವರಿಗೆ ಭಕ್ತಿಯಿಂದ ಕೊಟ್ಟಿದ್ದೇನೆ, ಒಪ್ಪಿದೆ, ನಿಮಗೆ ಗೊತ್ತಾದ ಮೇಲೆ ನಾನೊಂದು ಹಾಕಿದ್ದೇನೆ ನಮಸ್ಕಾರ, ಓಕೆ, ಎಷ್ಟು ತನಕ ಹಾಕಿದ್ದಕ್ಕೆ ನೋ ಇದು ನಿಮಗೆ ಒಂದು ಮಾಫಿ ಮಾಡ್ತಾನೆ, ಇನ್ನು ಮುಂದಕ್ಕೆ ಸರಿಯಾಗಿ ಹಾಕಿ ಅಂತ ನನ್ನ ಒಂದು ಇದೊಂದು ಅಬ್ಸರ್ವೇಷನ್ ಮಾಡಿ ಒಳ್ಳೆಯದಾಗಬೇಕಂತೇಳಿ ಹೇಳುವಂಥದ್ದು.